ಎಲ್ಲರಿಗೂ ನಮಸ್ತೆ, welcome back to my channel. ನಾನು ನಿಮ್ಮ ಪ್ರೀತಿಯ ಕಾವ್ಯ, ಮೈಸೂರಿನ ಹುಡುಗಿ. ಇಂದಿನ ವಿಡಿಯೋದಲ್ಲಿ ನೀವು ಸೆರೆಬ್ರಲ್ ಪಾಲ್ಸಿ ಅಂದರೆ ಏನು ಮತ್ತು ಅದು ಯಾವ ಯಾವ ಕಾರಣಕ್ಕೆ ಆ ಥರ ಮಕ್ಕಳು ಹುಟ್ಟುತ್ತಾರೆ ಅನ್ನೋದನ್ನು ತಿಳ್ಕೊಂಡ್ರಿ. ಇವತ್ತಿನ ವಿಡಿಯೋದಲ್ಲಿ ನಾನು ಆ ಥರ ಮಕ್ಕಳಾಗಿದ್ದಾರೆ, ಅವರಲ್ಲಿ ಏನೇನು ನೋಡಬಹುದು, ಅಂದರೆ ಯಾವ ಯಾವ ಭಾಗಗಳು ದೇಹದ ಭಾಗಗಳಲ್ಲಿ ತೊಂದರೆ ಉಂಟಾಗಿರುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಅವರ ದೇಹದ ಅಂಗಾಂಗಗಳು, ಕೈ ಕಾಲು ತುಂಬ ಗಟ್ಟಿಯಾಗಿರುತ್ತೆ, ಫೋಲ್ಡ್ ಮಾಡಲಿಕ್ಕಾಗಲ್ಲ, ತುಂಬ ಟೈಟ್ನೆಸ್ ಆಗಿರುತ್ತೆ. ನೆಕ್ಸ್ಟು ಅವರು ಬಾಯಲ್ಲಿ ಜೊಲ್ಲು ಯಾವಾಗಲೂ ಬರ್ತಾ ಇರುತ್ತೆ, ಒಂದು ಸ್ವಲ್ಪನೂ ನಿಲ್ಲಿಸಲ್ಲ, ಜೊಲ್ಲು ಸುರಿತಾ ಇರುತ್ತೆ. ಏನೇ ಮೂಮೆಂಟ್ ಮಾಡಿದ್ರು, ಲಿಪ್ ಮೂಮೆಂಟು ಈ ಕಡೆ ಆ ಕಡೆ ತಿರುಗಿದ್ರೂ ಜೊಲ್ಲು ಸುರಿತಾ ಹೋಗುತ್ತೆ. ಮತ್ತು ಅನಗತ್ಯವಾಗಿ ಅವರ ದೇಹದಲ್ಲಿ ವೈಬ್ರೇಟ್ ಆಗುತ್ತೆ. ಮತ್ತು ಅವರು ನುಂಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಏನನ್ನಾದರೂ ತಿನ್ಸಿದ್ರೆ ನುಂಗೋಕ್ಕೆ ತುಂಬ ಕಷ್ಟಪಡ್ತಾರೆ, ಅಗಿಲಿಕ್ಕೆಲ್ಲ ಅವರಿಗೆ ಬರಲ್ಲ. ಆಮೇಲೆ ಅವರ ಜೀವನದಲ್ಲಿ ನಮ್ಮ ನಾರ್ಮಲ್ ಮಕ್ಕಳು ಬೆಳೀತಾ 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 ಕತ್ತು ನಿಲ್ಲೋದು, ಸೊಂಟ ಕೂರೋದು, ಅವ್ರು ಕೂತ್ಕೊಳ್ಳೋದು, ತೆವಳೋದು, ನಡೆಯೋದು, ಓಡೋದು, ಮಾತಾಡೋದೆಲ್ಲ ಸಾಮಾನ್ಯವಾಗಿ ನಾರ್ಮಲ್ ಆಗಿರುತ್ತೆ. ಆದರೆ ಸೆರೆಬ್ರಲ್ ಪಾಲ್ಸಿ ಮಕ್ಕಳಲ್ಲಿ ಕತ್ತು ಕೂರಲಿಕ್ಕೆ ಸರಿಸುಮಾರು 2 ವರ್ಷ, 1.5 ವರ್ಷ, ಅದು ಡಿಪೆಂಡ್ಸ್ ಆನ್ ಬ್ರೈನ್ ಡ್ಯಾಮೇಜ್, ಯಾವ ಥರ ಡ್ಯಾಮೇಜ್ ಆಗಿದೆ ಅದ್ರ ಮೇಲೆ ಮತ್ತು ಥೆರಪಿ ಮೇಲೆ ಅವಲಂಬಿಸಿರುತ್ತೆ. ಹಾಗೆ ಕತ್ತು ಕೂರೋದು ತುಂಬ ನಿಧಾನ, ಸೊಂಟ ಕೂರಲ್ಲ, ಅವ್ರು ಕೂತ್ಕೊಳ್ಳಲ್ಲ, ನಡೆಯಲ್ಲ, ತೆವೆಯಲ್ಲ, ಯಾವುದು ಆ್ಯಕ್ಟಿವಿಟೀಸ್ ಅವರು ಸ್ವಇಚ್ಛೆಯಿಂದ ಮಾಡಲ್ಲ. ಹಾಗೆ ಅಂದರೆ ನರಗಳಲ್ಲಿ ಡ್ಯಾಮೇಜ್ ಯಾವ ಥರ, ಈಗ ಕಣ್ಣಿನ ದೃಷ್ಟಿ, ಕಣ್ಣೆಲ್ಲ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಯಾವುದೋ ಒಂದು ಬ್ರೈನ್ಗೆ ಅಟ್ಯಾಚ್ ಆಗಿರೋ ನರ ಏನಾದ್ರು ಸ್ವಲ್ಪ ಡ್ಯಾಮೇಜ್ ಆಗಿದ್ರು ಅವರು ಪ್ರತಿಕ್ರಿಯಿಸಲ್ಲ. ನಮ್ಮನ್ನು ನೋಡು, ಇಲ್ಲಿದ್ದೀನಿ ನಾನು, ನಾನಿಲ್ಲಿ ಕರಿತಿದ್ದೀನಿ ಅಂದಾಗ ಅವರು ನಮಗೆ ಸ್ಪಂದಿಸಲ್ಲ. ಕಣ್ಣಿನ ದೃಷ್ಟಿ, ಕಣ್ಣಿನ ಸಮಸ್ಯೆನ ಅವರು ನೋಡ್ತಾರೆ. ಹಾಗೆ ಕಿವಿನೂ ಸಹ ಕೇಳಿಸಲ್ಲ. ಇವನ್ ಅವರು ಕೇಳಿಸಿದ್ರು ಸಹ ನಾವು ಅವರು ಕೂಗ್ತಿದ್ರೆ ಅವರು ನಮ್ಮ ಮಾತಿಗೆ ಸ್ಪಂದಿಸಲ್ಲ. ನನ್ನಮ್ಮ ನನ್ನನ್ನು ಕರೀತಿದ್ದಾಳೆ, ನಾನು ನೋಡಬೇಕು ಅನ್ನೋದು ಆ ಮಕ್ಕಳಿಗೆ ಗೊತ್ತಾಗಲ್ಲ. ಮಾತಾಡೋದಂತೂ ಖಂಡಿತ ಅವ್ರಿಗೆ ಸ್ವಂತ ಬರೋಲ್ಲ, ಹೇಳ್ಕೊಡ್ಬೇಕಾಗತ್ತೆ. ಅದರಲ್ಲೂ ಕೆಲವು ಮಕ್ಕಳು ಹುಟ್ಟಿದಾಗ ಅಳಲ್ಲ ಅಲ್ಲ, ವಾಯ್ಸ್ ಜೋರಾಗಿ ಬಂದಿರಲ್ಲ. ಆ ಕಾರಣದಿಂದ ಅವ್ರಿಗೆ ಹೋಗ್ತಾ ಹೋಗ್ತಾ ನಿಧಾನಕ್ಕೆ 1 ವರ್ಷ 2 ವರ್ಷ ಆದಮೇಲೆ ಸ್ವಲ್ಪ ಜೋರಾಗಿ ಅಳೋದೆಲ್ಲ ಬಂದು ಆಮೇಲೆ ಅವರು ಮಾತಾಡಲಿಕ್ಕೆ ಥೆರಪಿ ತಗೊಂಡು ಆಮೇಲೆ ಅವರು ಮಾತಾಡೋದನ್ನು ಕಲ್ತ್ಕೊತಾರೆ. ಬಟ್ ಅದನ್ನು ತುಂಬ ಅಂದರೆ ತುಂಬ ನಿಧಾನ. ಸೊ ಹೇಳ್ತಾ ಹೋಗಬೇಕು ಅಂದರೆ ಈ ಸೆರೆಬ್ರಲ್ ಪಾಲ್ಸಿ ಮಕ್ಕಳಲ್ಲಿ ನಮ್ಮ ನಾರ್ಮಲ್ ಮಕ್ಕಳಿಗಿಂತ ವಿಭಿನ್ನವಾಗಿರ್ತಾರೆ ಇವರು. ತುಂಬ ನಿಧಾನವಾಗಿ ಎಲ್ಲ ದೇಹದ ಅಂಗಾಂಗಗಳು ಡೆವಲಪ್ ಆಗ್ತಾ ಹೋಗುತ್ತೆ.
ಹಾಗಾದರೆ ಇದು ಯಾವ ರೀತಿ ಸರಿ ಹೋಗುತ್ತೆ? ಇದಕ್ಕೆ ಯಾವ ಟ್ರೀಟ್ಮೆಂಟ್ನ ಕೊಡಿಸ್ಬೇಕಾಗತ್ತೆ? ಮೆಡಿಕಲ್ ಟ್ರೀಟ್ಮೆಂಟ್ ಇದೆಯಾ? ಏನು ಟ್ರೀಟ್ಮೆಂಟ್ ಇದೆ? ಇದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ನನ್ನೆರಡು ಮಾತನ್ನ ಮುಗಿಸ್ತೀನಿ. Thank you.